ನಮಸ್ಕಾರ ಎಲ್ಲರಿಗೂ, GuruJyoti YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ದೀವಟಗೇರಿಗಲ್ಲಿ ರಾಯರ ಮಠದ ದರ್ಶನ ಮಾಡೋಣಂತ ಬರ್ರಿ. ರಾಯರ ಆರಾಧನೆ ಬಂತಂದ್ರೆ ನಮಗೆಲ್ಲ ಹಬ್ಬಿದ್ದಂಗೆ ನೋಡ್ರಿ. ಮೂರು ದಿನಗಳ ಕಾಲ ರಾಯರ ಆರಾಧನೆಯನ್ನ ಭಾಳ ವಿಜೃಂಭಣೆಯಿಂದ ಮಾಡ್ತಾರ. ಅದ್ರಾಗ ಲಾಸ್ಟ್ ದಿನ ಅಂತರೂ ರಥೋತ್ಸವ ಆಗುವಾಗ ಭಜನಿ, ಕೋಲಾಟ, ಅದರ ಸಂಭ್ರಮವೇ ಸಂಭ್ರಮ ನೋಡ್ರಿ. ಆ ಸಂಭ್ರಮ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಮಸ್ತ್ ಮಾಡ್ತಾರ. ಆರಾಧನೆ ಟೈಮ್ನ್ಯಾಗ ಇಲ್ಲಿರೋ ಸೇವಾ ಕಾರ್ಯಕರ್ತರು ಭಾಳ ನಿಷ್ಠೆಯಿಂದ ಸೇವೆ ಮಾಡ್ತಾರೆ. ಕೆಲವೊಬ್ರು ಬೆಂಗಳೂರಿನಾಗ ಜಾಬ್ ಮಾಡ್ಲಿಕ್ಕೆ ಹೋಗಿರ್ತಾರಲ್ಲ, ಅವ್ರು ಸಹಿತ ಮೂರು ದಿನ ಆರಾಧನೆಯೊಳಗೆ ರಜೆ ತಗೊಂಡು ತಮ್ಮ ಫ್ಯಾಮ್ಲಿ ಫಂಕ್ಷನ್ಗಾರ ಅಷ್ಟು ದಿನ ರಜೆ ತಗೋತಾರ ಇಲ್ಲ ಗೊತ್ತಿಲ್ಲ, ಆದ್ರೆ ರಾಯರ ಆರಾಧನೆ ಬಂತಂದ್ರೆ ಮೂರು ದಿನ ರಜೆ ತಗೊಂಡು ಇಲ್ಲಿ ಸಂಪೂರ್ಣ ರಾಯರ ಸೇವೆಗನೇ ತಮ್ಮನ್ನು ತಾವು ತೊಡಗಿಸ್ಕೊಂಡ್ಬಿಟ್ಟಿರ್ತಾರೆ. ಇಲ್ಲಿರೋರು ಅಷ್ಟೇ ಸೇವೆ ಮಾಡ್ಲಿಕ್ಕೆ ಮೂರು ದಿನ ಕೆಲಸ ಫಲಸ ಏನೂ ನೋಡಂಗಿಲ್ಲ, ಎಲ್ಲ ಸೇವೆಯನ್ನು ರಾಯರಿಗಾಗಿನೇ ಮೀಸಲಿಟ್ಟಿರ್ತಾರೆ. ಅಷ್ಟು ಚಂದ ಮಾಡ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಆರಾಧನೆ ಟೈಮ್ನ್ಯಾಗ ರಾತ್ರಿ ಹನ್ನೊಂದು ಗಂಟೆ ತನಕ ಊಟ ಇರ್ತದ್ರಿ. ಬ್ಯಾಸರ ಮಾಡ್ಕೊಳ್ಳಾರ ಬಡಿಸ್ತಾರ ನೋಡ್ರಿ. ಯಾರು ಎಷ್ಟೊತ್ತಿಗಾರ ಬರಲಿ ರಾಯರ ಪ್ರಸಾದ ಇದ್ದೇ ಇರ್ತದ. ಯಾರಾರ ಓಣೆನವರು ಊರಿಗೆ ಪಾರಿಗೆ ಹೋಗಿದ್ರಂದ್ರ, ಬರೋದು ಲೇಟ್ ಆಗಿತ್ತಂದ್ರ, ಅಯ್ಯೋ ರಾಯರ ಪ್ರಸಾದ ನಮ್ಗೆ ಸಿಗ್ಲಿಲ್ಲಲ್ಲ ಅನ್ನೋ ಮಾತೇ ಇಲ್ಲ ನೋಡ್ರಿ. ಹನ್ನೊಂದು ಗಂಟೆ ತನಕ ಯಾವಾಗ ಬಂದ್ರೂ ಊಟ ಬಡಿಸ್ತಾರ. ಅಷ್ಟು ಅದೊಂದು ಭಾಳ ಇದು ಇರ್ತದೆ ಇಲ್ಲಿ. ಆಮೇಲೆ ಇಲ್ಲಿ ಎಲ್ಲ ಕಾರ್ಯಕ್ರಮ ಭಾಳ ಚಂದ ಮಾಡ್ತಾರೆ. ವರ್ಷ ವರ್ಷ ಏನಾದರೂ ಒಂದು ವಿಶೇಷ ಇದ್ದೇ ಇರ್ತದೆ. ದೊಡ್ಡ ದೊಡ್ಡ ನುರಿತ ವಿದ್ವಾಂಸರಿಂದ ಪ್ರವಚನಗಳನ್ನು ಹೇಳಿಸ್ತಾರ, ಭಜನಾ ಮಂಡಳಿಗಳಿಗೆ ಸ್ಪರ್ಧೆಗಳನ್ನು ಏರ್ಪಡಿಸ್ತಾರ ನೋಡ್ರಿ. ಈ ಸಲ ಪುರಂದರದಾಸರ ಆರಾಧನೆ ಇದ್ದಾಗ ಎಷ್ಟು ಚಂದ ಕಾರ್ಯಕ್ರಮಗಳನ್ನ ಮಾಡಿದ್ರಂದ್ರ ಎಲ್ಲ ಭಜನಾ ಮಂಡಳಿಗಳಿಗೆ ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಅಂತಾಕ್ಷರಿ, ಮೂಕಾಭಿನಯ, ಪುರಂದರದಾಸರ ಜೀವನ ಚರಿತ್ರೆಯ ಒಂದು ಸನ್ನಿವೇಶ ನೀಡಿಕೊಂಡು ನಾಟಕ ಮುಖಾಂತರ ಅಭಿನಯ ಮಾಡುವುದು ಸ್ಪರ್ಧೆ ಇಟ್ಟಿದ್ರು. ಆಮೇಲೆ ಹಾಡುಗಳ ಸ್ಪರ್ಧೆ ಇಟ್ಟಿದ್ರು. ಹಿಂಗೆ ವಿಭಿನ್ನ ರೀತಿ ಕಾರ್ಯಕ್ರಮಗಳನ್ನು ನಡೆಸಿದ್ರು. ಇನ್ನೊಂದು ವಿಶೇಷ ಏನಂದ್ರೆ, ಅದ್ರೊಳಗೆ ಫಸ್ಟ್ ಪ್ರೈಸ್ ಹಾಡಕ್ಕೆ ನಮಗೆ ಬಂತು, ನಮ್ಮ ಮಂಡಳಿಯವರಿಗೆ ಬಂತು. ಅದು ನಮಗೆ ಬಹಳ ಖುಷಿ ವಿಷಯ. ಹಾಡಿನ ಸ್ಪರ್ಧೆ ಒಳಗೆ ನಮಗೆ ಪ್ರೈಸ್ ಬಂತು, ಮೂಕಾಭಿನಯ ಒಳಗೆ ಒಬ್ರಿಗೆ ಪ್ರೈಸ್ ಬಂತು, ಆಮೇಲೆ ಅಂತಾಕ್ಷರಿ ಒಳಗೆ ಇನ್ನೊಬ್ರಿಗೆ ಪ್ರೈಸ್ ಬಂತು. ಈಗ ಎಲ್ಲರಿಗೂ ಒಂದೊಂದು ಮಂಡಳಿಗೆ ಒಂದೊಂದು ರೀತಿ ಪ್ರೈಸ್ ತೊಗೊಂಡ್ರು. ಆಮೇಲೆ ಎಲ್ಲರೂ ಭಾಳ ಚಂದ ಅದ್ರೊಳಗೆ ಭಾಗವಹಿಸಿದ್ರು. ಎಲ್ಲ ಮಂಡಳಿಯವರು ಏನು ಮುಜುಗರ ಇರ್ಲಾರ್ದನೆ ಭಾಗವಹಿಸಿದ್ರು. ಏನಾಗ್ತದಂದ್ರೆ ಎಲ್ಲ ಮಂಡಳಿಯವರಿಗೆ ಇದೊಂದು ಭಾಳ ಖುಷಿ ವಿಷಯ. ವೇದಿಕೆನ ಕಲ್ಪಿಸಿ ಕೊಡೋದಿರ್ತದಲ್ಲ, ಅದು ಭಾಳ ಮುಖ್ಯ ಇರ್ತದ್ರಿ. ಯಾಕಂದ್ರೆ ಮಹಿಳೆಯರು ಹೆಂಗಂದ್ರೆ ಮನೆ ಕೆಲಸ ಮಾಡೋದು, ಬರೀ ಅಡಿಗೆ ಮನೆಗೆ ನಾವು ಮೀಸಲಾಗಿವೇನೋ ಅನ್ಕೋತಿರ್ತಾರ. ಇಂಥ ಅವಕಾಶಗಳು ಸಿಕ್ಕಾಗ ಏನಾಗ್ತದ ಅವರಿಗೆ, ನಾವು ಏನಾದರೂ ಮಾಡ್ಬೋದು, ನಾವು ಮಂಡಳಿಯೊಳಗಿದ್ವಿ ಅಂದ್ರೆ ಎಷ್ಟು ಇದು ಆಗ್ತದ ಅಂತೇಳಿ ಮುಂದೆ ಬರ್ಲಿಕ್ಕೆ ಒಂದು ಅವಕಾಶ ಸಿಗ್ತದ. ಹಂಗಾಗಿ ಭಾಳ ನಮಗಂತ್ರ ಎಲ್ಲ ಮಂಡಳಿಯವರಿಗೆ ಆ ಕಾರ್ಯಕ್ರಮ ಮಾಡಿದ ಭಾಳ ಖುಷಿ ವಿಷಯ ನೋಡ್ರಿ.
ರಾಘವೇಂದ್ರರೇ ಆಗಿ ಹರಮ್ಮ ನನ್ನ ಉಸಿರಿನ ಪಲುಕು. ಗುರುವಾರ ಬಂದಿತು ಎಂದರೆ ಸಾಕು, ಮನದಲ್ಲಿ ಭಕ್ತಿಯ ಬೆಳಕು.
ಕಾಂತವ ಮುಟ್ಟಿದ ಕಬ್ಬಿಣದಂತೆ ರಾಯರ ನಾಮವ ಸ್ಮರಿಸಿರಲು, ಕಾಂತವ ಮುಟ್ಟಿದ ಕಬ್ಬಿಣದಂತೆ ರಾಯರ ನಾಮವ ಸ್ಮರಿಸಿರಲು, ನೂತನ ಚೇತನ ಕಣಕಣದಲ್ಲೂ, ನೂತನ ಚೇತನ ಕಣಕಣದಲ್ಲೂ ಮಿಂಚಿನ ಬಳ್ಳಿಯು ನನ್ನೊಡಲು. ಗುರುವಾರ ಬಂದಿತು ಎಂದರೆ ಸಾಕು ಮನದಲ್ಲಿ ಭಕ್ತಿಯ ಬೆಳಕು. ಗುರು ರಾಘವೇಂದ್ರರೇ ಆಗಿ ಹರಮ್ಮ ನನ್ನ ಉಸಿರಿನ ಪಲುಕು. ಗುರುವಾರ ಬಂದಿತು ಎಂದರೆ ಸಾಕು ಮನದಲ್ಲಿ ಭಕ್ತಿಯ ಬೆಳಕು. ಶಂಖು ಕರ್ಣ ಬಾಹ್ಲಿಕ ರಾಜ ಪ್ರಹ್ಲಾದರಾಯರ ಅವತಾರ, ಶಂಖು ಕರ್ಣ ಬಾಹ್ಲಿಕ ರಾಜ ಪ್ರಹ್ಲಾದರಾಯರ ಅವತಾರ. ವ್ಯಾಸತೀರ್ಥ ಗುರು ರಾಘವೇಂದ್ರ, ವ್ಯಾಸತೀರ್ಥ ಗುರು ರಾಘವೇಂದ್ರ, ಪಾವನ ಜನ್ಮದ ಸಾಕಾರ. ಗುರುವಾರ ಬಂದಿತು ಎಂದರೆ ಸಾಕು ಮನದಲ್ಲಿ ಭಕ್ತಿಯ ಬೆಳಕು. ಗುರು ರಾಘವೇಂದ್ರರೇ ಆಗಿ ಹರಮ್ಮ ನನ್ನ ಉಸಿರಿನ ಪಲುಕು. ಗುರುವಾರ ಬಂದಿತು ಎಂದರೆ ಸಾಕು ಮನದಲ್ಲಿ ಭಕ್ತಿಯ ಬೆಳಕು. ಗುರು ರಾಘವೇಂದ್ರರೇ ಆಗಿ ಹರಮ್ಮ ನನ್ನ ಉಸಿರಿನ ಪಲುಕು. ಗುರುವಾರ ಬಂದಿತು ಎಂದರೆ ಸಾಕು ಮನದಲ್ಲಿ ಭಕ್ತಿಯ ಬೆಳಕು.
ಏನೆಂದು ಹೇಳಲಯ್ಯ ಗುರು ಸಾರ್ವಭೌಮ, ಆ ನಿನ್ನ ನೂರಾರು ಮಹಿಮಾ, ಆ ನಿನ್ನ ನೂರಾರು ಮಹಿಮಾ. ದೀನನೋ ಧನಿಕನೋ ಭೇದವ ತೋರದೆ ನೀ ತೋರಿದಂಥ ಪ್ರೇಮ, ನೀ ತೋರಿದಂಥ ಪ್ರೇಮ. ಏನೆಂದು ಹೇಳಲಯ್ಯ ಗುರು ಸಾರ್ವಭೌಮ, ಆ ನಿನ್ನ ನೂರಾರು ಮಹಿಮಾ, ಆ ನಿನ್ನ ನೂರಾರು ಮಹಿಮಾ. ದೀನನೋ ಧನಿಕನೋ ಭೇದವ ತೋರದೆ ನೀ ತೋರಿದಂಥ ಪ್ರೇಮ, ನೀ ತೋರಿದಂಥ ಪ್ರೇಮ. ಆ ಏನೆಂದು ಹೇಳಲಯ್ಯ ಗುರು ಸಾರ್ವಭೌಮ, ಆ ನಿನ್ನ ನೂರಾರು ಮಹಿಮಾ, ಆ ನಿನ್ನ ನೂರಾರು ಮಹಿಮಾ. ದೇಸಾಯಿ ಕಂದನಂದು ಆತಿಥ್ಯ ವೇಳೆಯಲಿ ಬಿದ್ದಾಗ ಸೀಕರಣೆ ಪಾತ್ರೆಯಲಿ, ಆ ತಂದೆ ತಾಯಿಗಳ ಕಣ್ಣೀರ ನೀ ಕಂಡೆ ಕಂದಗಿತ್ತೆ ಪ್ರಾಣವನು ಪ್ರೀತಿಯಲಿ. ನಿಂಗಾರು ಸಾಟಿಯು ಭೂಮಿಯಲ್ಲಿ, ನಿಂಗಾರು ಸಾಟಿಯು ಭೂಮಿಯಲ್ಲಿ. ಏನೆಂದು ಹೇಳಲಯ್ಯ ಗುರು ಸಾರ್ವಭೌಮ, ಆ ನಿನ್ನ ನೂರಾರು ಮಹಿಮಾ, ಆ ನಿನ್ನ ನೂರಾರು ಮಹಿಮಾ.
ಅಜ್ಞಾನಿ ವೆಂಕಣ್ಣ ಓದೋಕೆ ಬಾರದೆ ನವಾಬ ಕೋಪಕ್ಕೆ ಸಿಲುಕಿರಲು, ನೀ ತಂದೆ ವಿದ್ಯೆಯ ಘನ ಪಾಂಡಿತ್ಯವ ನಿನ್ನನ್ನು ಅವನು ಬೇಡಿರಲು, ದಿವಾನ ಆದನಿ ಒಲಿದಿರಲು, ದಿವಾನ ಆದನಿ ಒಲಿದಿರಲು. ಏನೆಂದು ಹೇಳಲಯ್ಯ ಗುರು ಸಾರ್ವಭೌಮ, ಆ ನಿನ್ನ ನೂರಾರು ಮಹಿಮಾ, ಆ ನಿನ್ನ ನೂರಾರು ಮಹಿಮಾ. ನವಾಬ ಗರ್ವದಲ್ಲಿ ಪರೀಕ್ಷೆ ಮಾಡಲೆಂದು ತಂದಾಗ ಮಾಂಸದ ಕಾಣಿಕೆಯ ಹಣ್ಣಾಗಿ ಬದಲಿಸಿ ಸ್ವೀಕಾರ ಮಾಡಿದೆ ತೆರೆಯುತ್ತ ಅಂಧನ ಕಣ್ಣುಗಳ. ಪಡೆದೆ ನೀ ಮಂಚಾಲೆ ಗ್ರಾಮವಾ, ಪಡೆದೆ ನೀ ಮಂಚಾಲೆ ಗ್ರಾಮವಾ. ಹೋ ಏನೆಂದು ಹೇಳಲಯ್ಯ ಗುರು ಸಾರ್ವಭೌಮ, ಆ ನಿನ್ನ ನೂರಾರು ಮಹಿಮಾ, ಆ ನಿನ್ನ ನೂರಾರು ಮಹಿಮಾ. ದೀನನೋ ಧನಿಕನೋ ಭೇದವ ತೋರದೆ ನೀ ತೋರಿದಂಥ ಪ್ರೇಮ, ನೀ ತೋರಿದಂಥ ಪ್ರೇಮ. ಏನೆಂದು ಹೇಳಲಯ್ಯ ಗುರು ಸಾರ್ವಭೌಮ, ಆ ನಿನ್ನ ನೂರಾರು ಮಹಿಮಾ, ಆ ನಿನ್ನ ನೂರಾರು ಮಹಿಮಾ. ದೀನನೋ ಧನಿಕನೋ ಭೇದವ ತೋರದೆ ನೀ ತೋರಿದಂಥ ಪ್ರೇಮ, ನೀ ತೋರಿದಂಥ ಪ್ರೇಮ. ಏನೆಂದು ಹೇಳಲಯ್ಯ ಗುರು ಸಾರ್ವಭೌಮ, ಆ ನಿನ್ನ ನೂರಾರು ಮಹಿಮಾ, ಆ ನಿನ್ನ ನೂರಾರು ಮಹಿಮಾ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರಿಗಮ ಪದನಿಸ ವೀಣೆಯ ಸ್ವರದಲ್ಲಿ ಮೀಟಿದೆ ಭಕ್ತಿ.